ಮನೆಯಿಂದ ರೊಕ್ಕ ತಂದು ಫಸ್ಟ್ ಎಂಪ್ಲಾಯೀಸ್ ಸ್ಯಾಲ್ರಿ ಕೊಟ್ಟು ಆಮೇಲೆ ನಾವು ತಗೊಂತಾ ಇದ್ವಿ. ಈಗ ಈಗ ಅದು ಆ ಪರಿಸ್ಥಿತಿ ಇಲ್ಲ. ಹಾಗಾಗಿ ತಾವೆಲ್ಲ ದಯವಿಟ್ಟು ಈ ಒಂದು ಮುಷ್ಕರವನ್ನ ಕಂಟಿನ್ಯೂ ಮಾಡ್ರಿ. ತಾವೆಲ್ಲ ಈ ಮುಷ್ಕರ ನೀವು ಕೈ ಬಿಡಬೇಡ್ರಿ. ಇದಕ್ಕೆ ಏನ್ ಬೆಂಬಲ ಕೊಡ್ಬೇಕೋ ನಾನ್ ಕೊಡ್ತೀನಿ. ಇಲ್ಲ ನಿಮ್ ಜೊತೆಗೆ ಬೆಂಗಳೂರು ಬರ್ಬೇಕಂದ್ರೆ ಕೂಡ ಎಲ್ಲರೂ ಕೂಡ ಬೆಂಗಳೂರು ಕೂಡ ಹೋಗೋಣ. ಮಹಾನಗರ ಪಾಲಿಕೆಯ ನೌಕರರ ಸಂಘದ ವತಿಯಿಂದ ಇವತ್ತು ಏನು ಬೃಹತ್ ಪ್ರತಿಭಟನೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹನುಮಂತ ಅವರು ಒಂದೇ ವಾರ್ಡಿನ ಕಾರ್ಪೊರೇಟರ್ ಆದಂತಹ ಹನುಮಂತ ಅವರು ಹೇಳ್ದಂಗೆ ಕಣ್ಣು ಇಲ್ಲ, ಹೃದಯ ಇಲ್ಲ, ಕಿವಿ ಇಲ್ಲ, ದೇಹನೇ ನನಗೆ ತಿಳಿದಷ್ಟು ಮಟ್ಟಿಗೆ ಸತ್ತು ಶವ ಇರುತ್ತಲ್ಲ ಆ ತರ ಇದ್ದಾರೆ ಇವರು ಸರ್ಕಾರ. ಮುನ್ಸಿಪಾಲಿಟಿ ಎಂಪ್ಲಾಯೀಸ್ ಅಂತಂದ್ರೆ ನಾನು ಎರಡ್ ಸಾವಿರದ ಒಂದರಲ್ಲಿ municipal vice chairman, chairman, mayor ಆಗಿ ಮತ್ತೆ ಎರಡ್ ಸಾವಿರದ ಎಂಟರಲ್ಲಿ ಎಂ ಎಲ್ ಎ ಆಗಿ ಕೂಡ ಮುನ್ಸಿಪಾಲಿಟಿಯಲ್ಲೇ ನಾನು ಚೇಂಬರ್ ಯಾಕೆ ಮಾಡ್ಕೊಂಡಿನಿ ಅಂತಂದ್ರೆ ಮುನ್ಸಿಪಾಲಿಟಿ ಎಂಪ್ಲಾಯೀಸ್ ಕಷ್ಟಗಳು ನನಗೆ ಗೊತ್ತು. ಅವ್ರು ಹೆಂಗೆ ಕಷ್ಟ ಬೀಳ್ತಾರೆ, ಬೆಳಿಗ್ಗೆ ಐದು ಗಂಟೆಯಿಂದ ಸಾಯಂಕಾಲದವರೆಗೆ ಅವ್ರು ಮಾಡ್ತಾ ಇರೋ ಕೆಲಸ ಈಗ ಬಳ್ಳಾರಿ ಆರೋಗ್ಯವಾಗಿ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಅಂತಂದ್ರೆ ಬಳ್ಳಾರಿ ನಮ್ಮ ಮಹಾನಗರ ಪಾಲಿಕೆ ಮುನ್ಸಿಪಾಲಿಟಿ ಎಂಪ್ಲಾಯೀಸ್ ಎಲ್ಲ ಸೇರಿ ಆಫೀಸ್ ಎಂಪ್ಲಾಯೀಸ್ ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ಯು ಜಿ ಡಿ ಎಂಪ್ಲಾಯೀಸ್ ಇರ್ಬೋದು, ಯಾರನ್ನ ಇರ್ಲಿ ಅವ್ರ ಕೆಲಸ ಅವ್ರು ಕರೆಕ್ಟ್ ಆಗಿ ಮಾಡ್ತಾ ಇದ್ದಿದ್ದಕ್ಕೆ ಬಳ್ಳಾರಿ ಇವತ್ತು ಸುಸಜ್ಜಿತವಾಗಿ ಇದೆ. ಕರ್ನಾಟಕ ಸರ್ಕಾರಕ್ಕೆ ಏನ್ ಕಡಿಮೆ ಆಗಿದೆ ಇವರಿಗೆ? ಏಳನೇ ವೇತನ ಆಯೋಗ ಸೌಲಭ್ಯ ಸರ್ಕಾರಿ ನೌಕರಿ ಕೊಡಬೇಕು ಅಂತಂದ್ರೆ ಅವ್ರಿಗೆ ಕೊಡ್ತೀರಿ, ನೀವು ಇವ್ರಿಗೆ ಕೊಡಲ್ಲ. ಒಂದ್ ವೇಳೆ ಇವ್ರೇನು ಕ್ಲೀನ್ ಮಾಡಿಲ್ಲ ಅಂತಂದ್ರೆ ಅವರು ಮನೆಯಿಂದ ಹೊರಗಡೆ ಬರ್ಲಿಕ್ಕೆ ಆಗುತ್ತಾ? ಯಾರು ಮನೆಯಿಂದ ಹೊರಗಡೆ ಬರ್ಲಿಕ್ಕೆ ಆಗಲ್ಲ. ಯಾರು ಆರೋಗ್ಯ ಕೂಡ ಅವ್ರು ಸರಿ ಇರಲ್ಲ. ನಮ್ಮ ಹನುಮಂತ ಅವರು ಇಪ್ಪತ್ತೆರಡನೇ ವಾರ್ಡ್ ಕಾರ್ಪೊರೇಟರ್ ಹೇಳ್ದಂಗೆ ಎಲ್ಲರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಮುನ್ಸಿಪಲ್ ಎಂಪ್ಲಾಯೀಸ್ ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ಆರೋಗ್ಯ ಎಲ್ಲರದು ಚೆನ್ನಾಗಿರುತ್ತೆ. ಹೌದಾ? ಕೆ ಜಿ ಐ ಡಿ ಕೊಡ್ಬೇಕು ಅಂತ ಜಿ ಪಿ ಎಫ್ ನನಗೆ ತಿಳಿದಷ್ಟು ಮಟ್ಟಿಗೆ ಈ ಬೇಡಿಕೆಗಳೆಲ್ಲ ಇಡೋ ಬದಲು ಆಂಧ್ರದಲ್ಲಿ ಈ A P S R T C ಅಂದ್ರೆ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅವ್ರು ಏನ್ ಎಂಪ್ಲಾಯ್ಸ್ ಇದ್ರು ಅವ್ರನ್ನೆಲ್ಲ ಗೌರ್ಮೆಂಟ್ ಎಂಪ್ಲಾಯ್ಸ್ ಮಾಡ್ಬಿಟ್ರು. ಅವ್ರನ್ನ ನೋಡಿ ಭಯಬಿದ್ದು ತೆಲಂಗಾಣದವರು ಕೂಡ ಅವ್ರನ್ನ ಟ್ರಾನ್ಸ್ಪೋರ್ಟ್ ಎಂಪ್ಲಾಯ್ಸ್ನೆಲ್ಲ ಗೌರ್ಮೆಂಟ್ ಎಂಪ್ಲಾಯ್ಸ್ ತರ ಮಾಡ್ಬಿಟ್ರು. ಹಂಗೆ ಕಾರ್ಪೊರೇಷನ್ ಎಲ್ಲ ಮುನ್ಸಿಪಾಲಿಟಿಗಳಲ್ಲಿ ಇರೋ ಪ್ರತಿಯೊಬ್ಬ ಎಂಪ್ಲಾಯಿ ಕೂಡ ಗೌರ್ಮೆಂಟ್ ಎಂಪ್ಲಾಯಿ ಅಂತೇಳಿ ಮಾಡ್ಬಿಟ್ರೆ ಈ ತೊಂದರೆಗಳೇ ಬರಲ್ಲ ಯಾರಿಗೂ. ನಿಜವಾಗ್ಲೂ ಮಾಡ್ಬೇಕಾಗಿದ್ದು ಯಾರು ಅಂದ್ರೆ ನಿಮ್ಮನ್ನು ಮಾಡ್ಬೇಕು, ಗೌರ್ಮೆಂಟ್ ಎಂಪ್ಲಾಯೀಸ್. ಯಾಕೆ ಕಷ್ಟ ಬೀಳೋದು ನೀವು ಬೆಳಿಗ್ಗೆ ಐದು ಗಂಟೆಯಿಂದ. ಆಫೀಸರ್ಸ್ ಯಾವಾಗ ಬರ್ತಾರೆ? ಅವರು ಹತ್ತು ಗಂಟೆಗೆ ಬರ್ತಾರೆ. ಯಾರು ಬೇರೆ ಡಿಪಾರ್ಟ್ಮೆಂಟ್ಗಳು ಯಾವನ್ನ ಆಗ್ಲಿ ಆಫೀಸ್ಗೆ ಬರೋದು ಯಾವಾಗ? ಅವ್ರು ಬರೋದೇ ಹತ್ತುವರೆಗೆ ಬರೋದು, ಐದುವರೆಗೆ ಹೋಗ್ಬಿಡ್ತಾರೆ. ಆದ್ರೆ ನೀವು ಬೆಳಿಗ್ಗೆ ಕಸ ಗುಡಿಸ್ಬೇಕು, ಕಾಲುವೆಗಳು ಕ್ಲೀನ್ ಮಾಡ್ಬೇಕು, ಎಲ್ಲ ಮಾಡಿ ಮತ್ತೆ ಬಂದು ಸಾಯಂಕಾಲ ಕೂಡ ಮತ್ತೆ ಕಸ ಕ್ಲೀನ್ ಮಾಡಿ, ಲೈಟ್ಗಳು ಬಿದ್ದಿಲ್ಲ ಅಂತಂದ್ರೆ ನೈಟ್ ಆದ್ರೂ ಕೂಡ ಲೈಟ್ಗಳು ಹಾಕ್ಬೇಕು, ನೀರ್ ಬಂದಿಲ್ಲ ಅಂತಂದ್ರೆ ರಾತ್ರಿ ಹಗಲು ನೀರ್ ಬಿಡ್ಬೇಕು.
ಇಷ್ಟು ಕಷ್ಟ ಬೀ- ಬೀಳೋ ಒಂದು ಎಂಪ್ಲಾಯೀಸ್ಗೆ ನ್ಯಾಯ ಕೊಡ್ಲಿಲ್ಲ ಅಂತಂದ್ರೆ ಈ ಸರ್ಕಾರ ಇರೋದ್ಯಾಕೆ? ಇವರೆಲ್ಲರೂ ರಾಜೀನಾಮೆ ಕೊಟ್ಟು ಮನೆಗೆ ಹೋದ್ರು ಕೂಡ ಒಳ್ಳೇದು ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿದವನಿಗೆ ಗೊತ್ತಾಗುತ್ತೆ ಏನ್ ಕಷ್ಟ ಅಂತ. ಅಂದ್ರೆ ಮುನ್ಸಿಪಾಲಿಟಿನಲ್ಲಿ ಕೌನ್ಸಿಲರ್ ಆಗ್ಬೇಕು, ಕೌನ್ಸಿಲರ್ ಆಗಿ ಎಂ ಎಲ್ ಎ ಆದ್ರೆ ಅವ್ರಿಗೆ ಗೊತ್ತಾಗುತ್ತೆ ಏನ್ ಕಷ್ಟ ಅಂತೇಳಿ. ಡೈರೆಕ್ಟ್ ಆಗಿ ಎಂ ಎಲ್ ಎಗಳಾದ್ರೆ ಯಾರಿಗೂ ಕಷ್ಟ ಗೊತ್ತಾಗಲ್ಲ. ಹಂಗಾಗಿ ನಾನ್ ನಿಮಗೆ ಈ ಬೆಂಬಲ ಕೊಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರ ಬಂದ ಕೂಡಲೇ ನಿಮ್ಮನ್ನ ಗವರ್ಮೆಂಟ್ ಎಂಪ್ಲಾಯ್ಸ್ ತರ ಮಾಡ್ಲಿಕ್ಕೆ ಏನ್ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀವಿ ಅಂತೇಳಿ ಕೂಡ ನಾನು ಮಾತು ಕೊಡ್ತಾ ಇದ್ದೀನಿ. ನೂರಕ್ಕೆ ನೂರು ಪರ್ಸೆಂಟ್ ಇದನ್ನ ಬಿಡಲ್ಲ. ಯಾಕಂತಂದ್ರೆ ನೀವು ಪಾಪ ಇಂಥ ವಂಚನೆಗಳು ಆಗ್ತಾ ಇದಾವೆ ನಿಮಗೆ ಪ್ರತಿ ಸಾರಿ. ಏನೇನೋ ಕೆ ಜೆ ಡಿ ಕೊಡ್ಲಿಕ್ಕೆ ಏನ್ ಇವ್ರಿಗೆ ಆರೋಗ್ಯ ಸೌಲಭ್ಯ, ಜ್ಯೋತಿ ಆರೋಗ್ಯ ಸಂಜೀವಿನಿ ಅದು ಕೊಡ್ಲಿಕ್ಕೇನು? ಆರೋಗ್ಯ ಕೆಡೋದು ಯಾರಿಗೆ? ನಿಮ್ಗೆ. ನಾನೊಂದ್ಸಾರಿ ಭಾರತ್ ಬಿಸ್ಕೆಟ್ ಫ್ಯಾಕ್ಟರಿ ಹತ್ರ ಕ್ಲೀನ್ ಮಾಡಿಸ್ತಾ ಇದ್ದೆ. ನಮ್ಮ ಮುನ್ಸಿಪಲ್ ಎಂಪ್ಲಾಯೀಸ್ ಅವ್ರ ಹತ್ರ ಗ್ಲೌಸಸ್ ಇಲ್ಲ, ಗಂಬೂಟ್ಗಳಿಲ್ಲ, ಕಾಲುವೆಯಲ್ಲಿ ಇಳಿದು ಕ್ಲೀನ್ ಮಾಡ್ತಾ ಇದ್ರು. ನಾಲ್ಕು ತಾಸು ನಿಂತಿದ್ದಕ್ಕೆ ನನಗೆ ಮೂರು ದಿವಸ ಜ್ವರ ಬಂದು ನಾನು ಮನೇಲಿ ಮಕ್ಕೊಂಡೆ. ಅಂದ್ರೆ ಕ್ಲೀನ್ ಮಾಡೋ ಎಂಪ್ಲಾಯೀಸ್ ಏನಾಗಬೇಕು? ಅವತ್ತೇ ಹೋಗಿ ಬೆಂಗಳೂರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಟು ಗಮ್ ಬೂಟ್ಗಳು, ಗ್ಲೌಸಸ್ ಎಲ್ಲ ತಗೊಂಡ್ಬಂದು ನಮ್ಮ ಎಂಪ್ಲಾಯೀಸ್ಗೆ ನಾನು ಕೊಟ್ಟಿದ್ದೆ. ಅಷ್ಟು ಕಷ್ಟ ಬೀಳುವ ಎಂಪ್ಲಾಯೀಸ್ ನ ನೀವು ಅರ್ಥ ಮಾಡ್ಕೊಳ್ಳಾರ್ದಂಗೆ ಇವೆಲ್ಲ ನೀವು ಸೌಲಭ್ಯಗಳು ಕೊಡ್ಲಿಲ್ಲ ಅಂತಂದ್ರೆ ಏನು ನಿಮ್ಮ ಒಂದು ನಿಲುವು ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ನೀವು ಅಲ್ಲಿ ಕುರ್ಚಿ ಸಲುವಾಗಿ ಗುದ್ದಾಡ್ಕೊತಾ ಇದ್ದೀರಿ. C M, deputy C M, deputy C M C M ಆಗ್ಬೇಕು, ಸಿ ಎಂ ನಾನು ಇಳಿಯಲ್ಲ ಅಂತೇಳಿ ಆದ ಹೇಳ್ತಾನೆ. ಡೆಪ್ಯೂಟಿ ಸಿ ಎಂ ನೋಡಿದ್ರೆ ಏ, ನಾನು ಸಿ ಎಂ ಆಗ್ಲೇಬೇಕು ಅಂತೇಳಿ ಕೆಲವೊಬ್ರು ಎಂಪ್ಲಾಯೀಸ್ ಎಂ ಎಲ್ ಎಗಳು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಹಂಗಾಗಿ ಅವರು ಕುರ್ಚಿ ಗಲಾಟೆಯಲ್ಲಿದ್ದಾರೆ, ಇಲ್ಲಿ ನಮ್ಮ ಕಷ್ಟಗಳು ಕೇಳೋರು ಯಾರು? ಹಾಗಾಗಿ ನಾನು ಹೇಳೋದಿಷ್ಟೇ, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮಿನಿಸ್ಟ್ರು ಮತ್ತೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇಬ್ರು ಸೇರಿ ಮುಖ್ಯಮಂತ್ರಿಗಳ ಹತ್ರ ಬೇಡ್ಕೊಂಡು ಈ ಈ ತರ ಈ ನೌಕರರೆಲ್ಲ ಮುಷ್ಕರ ಮಾಡ್ತಾ ಇದ್ರೆ ಇಡೀ ಬ- ಬಳ್ಳ ಅಲ್ಲ, ಬಳ್ಳಾರಿ ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯ ರಾಜ್ಯ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಇರ್ತಾರೆ ಜನ ಎಲ್ಲ. ಹಾಗಾಗಿ ಹಾಸ್ಪಿಟಲ್ಗಳನ್ನ ಪೇಷಂಟ್ಸ್ ನ ಕಡಿಮೆ ಮಾಡ್ಬೇಕು ಅಂತಂದ್ರೆ ಆದಷ್ಟು ಬೇಗ ಇವ್ರು ಏನ್ ಬೇಡ್ಕೊಳ್ತಾ ಇದ್ದಾರೆ, ಏಳನೇ ವೇತನ ಆಯೋಗದ ಸೌಲಭ್ಯ ನಮ್ಗೆ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಮಹಾನಗರ ಪಾಲಿಕೆ ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳಿಗೆ ತಿದ್ದುಪಡಿ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ. ಕೆಜೆಐಡಿ ಮತ್ತು ಜಿಪಿಎಫ್ ಸೌಲಭ್ಯವನ್ನು ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ಆರೋಗ್ಯ ಸೌಲಭ್ಯದಲ್ಲಿ ಜ್ಯೋತಿ ಆ, ಸ- ಮತ್ತೆ ಆರೋಗ್ಯ ಸಂಜೀವಿನಿ ನಮಗ್ ಕೂಡ ಜಾರಿ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ನೌಕರರಿಗೆ ಪ್ರತಿ ವರ್ಷ ಆಯೋಜಿಸುವ ಕ್ರೀಡಾಕೂಟಕ್ಕೆ ಆ, ನಮ್ಮ ಮಹಾನಗರ ಪಾಲಿಕೆ ಅಂದ್ರೆ ಎಲ್ಲ ಮುನ್ಸಿಪಾಲಿಟೀಸ್ ಆಯೋಜನೆ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ. ಇಷ್ಟು ಏನ್ ಚಿಕ್ಕ ಚಿಕ್ಕ ಬೇಡಿಕೆಗಳನ್ನ ನೀವು ಈಡೇರಿಸಲಿಲ್ಲ ಅಂತಂದ್ರೆ ಸರ್ಕಾರ ಯಾಕೆ ನಡೆಸ್ತಾ ಇದ್ದೀರಿ ಅಂತ ನಮ್ಮ ಒಂದು ಪ್ರಾರ್ಥನೆ. ಹಂಗಾಗಿ ಆದಷ್ಟು ಬೇಗ ಇದಕ್ಕೆ ಸ್ಪಂದಿಸಿ ಇವರ ಒಂದು ಮುಷ್ಕರವನ್ನ ಆದಷ್ಟು ಬೇಗ ನಿ- ನಿಷ್ಕ್ರಿಯ ಮಾಡಿದ್ರೆ ಮಾತ್ರ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಹಂಗಾಗಿ ತಾವೆಲ್ಲ ಏನು ತಮ್ಮ ಏನು ನಾಲ್ಕು ದಿನದಿಂದ ಹೀಗೆ ಕುತ್ಕೊಂಡಿದ್ದೀರಾ, ಇದು ಆದಷ್ಟು ಬೇಗ ಸಾಲ್ವ್ ಆಗುತ್ತೆ ಅಂತೇಳಿ ನನಗೆ ಅನಿಸಿಕೆ. ಯಾಕಂತಂದ್ರೆ ಎಂತವ್ರ ಅನ್ನ ಆಗ್ಲಿ, ನೀವು ಸ್ಟ್ರೈಕ್ ಮಾಡಿದ್ರೆ ಅವರಿಗೆ ಗೊತ್ತಾಗುತ್ತೆ. ಮುಖ್ಯಮಂತ್ರಿ ಮನೆಯಿಂದಾನೇ ಹೊರಗಡೆ ಬರ್ಬೇಕಂದ್ರೆ ವಾಸನೆ ಬರುತ್ತೆ, ಅಂದ್ರೆ ಎಂಪ್ಲಾಯೀಸ್ ಇದಾಗ್ತಾರೆ ಅಂತೇಳಿ, ಸಂಬಳ ಆಗಿದೆ ಅಂತೇಳಿ, ಸಂಬಳ ಆಗಿಲ್ಲ ಅಂತೇಳಿ ಗೊತ್ತು. ಬಾ. ಫ್ರೀಡಂ ಪಾರ್ಕ್ ಅಲ್ಲಿ ಕುತ್ಕೊಂಡು ನಾವು ಮುಷ್ಕರ ಮಾಡೋಣ. ತಾವೆಲ್ಲ ಈ ಒಂದು ಮು- ಮುಷ್ಕರ ಕೈ ಬಿಡ್ಬೇಡ್ರಿ. ನೂರಕ್ಕೆ ನೂರು ಪರ್ಸೆಂಟ್ ನನಗೆ ತಿಳಿದಷ್ಟು ಮಟ್ಟಿಗೆ ಆ, ಕಸಾಪುರ ಹನುಮಾನ್ ದೇವರು ಆಶೀರ್ವಾದದಿಂದ ಇದು ನೂರಕ್ಕೆ ನೂರು ಪರ್ಸೆಂಟ್ ನಿಮ್ಮ ಬೇಡಿಕೆಗಳು ಈಡೇರ್ತಾರೆ ಅಂತೇಳಿ ನನಗೆ ನಂಬಿಕೆ, ವಿಶ್ವಾಸ ಇದೆ. ಹಾಗಾಗಿ ತಮ್ಗೆಲ್ಲ ಈ ಮುಷ್ಕರ ಜಯಪ್ರದವಾಗ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.